ಪೂಜೆ ಸಮಯದಲ್ಲಿ ಗಂಟೆ ಬಾರಿಸಿದ್ರೆ ದುಷ್ಟಶಕ್ತಿ ಓಡಿ ಹೋಗುತ್ತಾ? ದೇವಸ್ಥಾನ ಪ್ರವೇಶಿಸಿದ ಕೂಡಲೇ ಗಂಟೆಯನ್ನು ಏಕೆ ಬಾರಿಸಬೇಕು? ಗಂಟೆಯ ಬಗೆಗಿರುವ ಈ ವಿಷಯ ತಿಳಿದ್ರೆ ಅಚ್ಚರಿ ಪಡ್ತೀರಾ. ಸನಾತನ ಹಿಂದೂ ಸಂಸ್ಕೃತಿಯಲ್ಲಿ ಪ್ರಾಚೀನ ಕಾಲದಿಂದಲೂ ಅನೇಕ ಸಂಪ್ರದಾಯಗಳು, ಆಚರಣೆಗಳು ನಡೆದುಕೊಂಡು ಬಂದಿವೆ. ಈ ಸಂಪ್ರದಾಯಗಳ ಹಿಂದೆ ಅನೇಕವುಗಳು ವೈಜ್ಞಾನಿಕ ಕಾರಣವನ್ನು ಹೊಂದಿದೆ. ನಾವು ದೇವಾಲಯದ ಒಳಗೆ ಪ್ರವೇಶಿಸಿದ ಕೂಡಲೇ ಮಾಡುವ ಮೊದಲ ಕೆಲಸ ಗಂಟೆ ಬಾರಿಸುವುದು, ಬಳಿಕ ದೇವರಿಗೆ ನಮಸ್ಕಾರ ಮಾಡ್ತೇವೆ. ದೇವಸ್ಥಾನವನ್ನು ಪ್ರವೇಶಿಸುವಾಗ ಗಂಟೆ ಬಾರಿಸುವ ಈ ಸಂಪ್ರದಾಯ ಅಥವಾ ಪದ್ಧತಿ ಶತಮಾನಗಳಷ್ಟು ಹಳೆಯದು. ಇದನ್ನು ಇಂದಿಗೂ ಅನುಸರಿಸಲಾಗ್ತಾ ಇದೆ. ಪ್ರತಿಯೊಂದು ದೇವಸ್ಥಾನದಲ್ಲೂ ಗಂಟೆಗಳು ಇದ್ದೇ ಇರ್ತದೆ. ಗಂಟೆ ಇಲ್ಲದ ಹಿಂದೂ ದೇವಾಲಯ ಎಲ್ಲೂ ಕಾಣಸಿಗುವುದಿಲ್ಲ. ಗಂಟೆಯ ನಿನಾದವನ್ನು ಪವಿತ್ರವೆಂದು ಹಲವು ಧರ್ಮಗಳು ನಂಬ್ತವೆ. ಬ್ರಹ್ಮಾಂಡದ ಸೃಷ್ಟಿಯ ಸಮಯದಲ್ಲಿ ಪ್ರತಿಧ್ವನಿಸಿದ ಶಬ್ದದ ಸಂಕೇತ ಎಂದು ಗಂಟೆಯ ಶಬ್ದವನ್ನು ಪರಿಗಣಿಸಲಾಗಿದೆ ಎಂದು ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ಮತ್ತೊಂದೆಡೆ ಜ್ಯೋತಿಷಶಾಸ್ತ್ರದ ಪ್ರಕಾರ ದೇವಾಲಯಕ್ಕೆ ಭೇಟಿ ನೀಡಿದಾಕ್ಷಣ ಗಂಟೆ ಬಾರಿಸುವುದು ನೀವು ದೇವರ ಮುಂದೆ ನಿಮ್ಮ ಉಪಸ್ಥಿತಿಯನ್ನು ತಿಳಿಯಪಡಿಸುವ ವಿಧಾನ ಎನ್ನಲಾಗಿದೆ. ದೇವಾಲಯದಲ್ಲಿ ಗಂಟೆಗಳನ್ನು ಬಾರಿಸುವುದರಿಂದ ವಿಗ್ರಹಗಳಲ್ಲಿ ನೆಲೆಸಿರುವ ದೇವರುಗಳು ಎಚ್ಚರಗೊಳ್ತಾರೆ ಮತ್ತು ಭಕ್ತರ ಇಷ್ಟಾರ್ಥಗಳು ಶೀಘ್ರದಲ್ಲೇ ಈಡೇರ್ತವೆ ಎಂಬ ನಂಬಿಕೆ ಹಿಂದೂಗಳಲ್ಲಿದೆ. ಸ್ಕಂದ ಪುರಾಣದ ಪ್ರಕಾರ ದೇವಾಲಯದ ಗಂಟೆಯನ್ನು ಬಾರಿಸುವ ಮೂಲಕ ಮಾನವನ ಜೀವನದ ಪಾಪಗಳು ದೂರವಾಗ್ತವೆ. ಇನ್ನು ಪೂಜೆ ಮತ್ತು ಆರತಿಯ ಸಮಯದಲ್ಲಿ ಗಂಟೆಯ ಶಬ್ದವು ದೇವತೆಗಳನ್ನು ಎಚ್ಚರಿಸ್ತದೆ. ಇದು ನಿಮ್ಮ ಪೂಜೆಯನ್ನು ಹೆಚ್ಚು ಪರಿಣಾಮಕಾರಿ ಮತ್ತು ಫಲಪ್ರದವಾಗಿಸ್ತದೆ ಎಂಬ ನಂಬಿಕೆ ಇದೆ. ಇದಲ್ಲದೆ ಜ್ಯೋತಿಷ್ಶಾಸ್ತ್ರದ ಪ್ರಕಾರ ಗಂಟೆಯ ಶಬ್ದವು ನಿಮ್ಮ ಮನಸ್ಸಿನಲ್ಲಿ ಆಧ್ಯಾತ್ಮಿಕ ಭಾವನೆಗಳನ್ನು ಉಂಟು ಮಾಡ್ತದೆ, ಜೊತೆಗೆ ಮಾನಸಿಕ ಶಾಂತಿಯನ್ನು ನೀಡ್ತದೆ. ಈ ಗಂಟೆಯನ್ನು ಯಾವ ಪ್ರಕಾರ ಮಾಡಿರ್ತಾರೆ ಅಂದರೆ, ಇದು ನಮ್ಮ ಬಲ ಮತ್ತು ಎಡಮೆದುಳಿನ ನಡುವೆ ಅನ್ಯೋನ್ಯತೆಯನ್ನು ತರಲು ಸಾಧ್ಯವಾಗ್ತದೆ. ನಾವು ಯಾವಾಗ ಗಂಟೆಯನ್ನು ಹೊಡೆಯುತ್ತೇವೆಯೋ ಆಗ ಅದು ಕನಿಷ್ಠ 7 ಗಂಟೆಗಳ ಕಾಲ ಪ್ರತಿಧ್ವನಿಸ್ತದೆ. ಈ ಗಂಟೆಯ ನಾದ ಶುಭಪ್ರದವಾದದ್ದು. ಎಲ್ಲಿ ಗಂಟೆಯ ನಾದವಿರುತ್ತದೆಯೋ ಅಲ್ಲಿ ಪ್ರೇತವಾಗಲಿ ರಾಕ್ಷಸರಾಗಲಿ ವಾಸವಿರುವುದಿಲ್ಲ. ಅದಕ್ಕಾಗಿಯೇ ಮನೆಯಲ್ಲಿ ಪ್ರತಿದಿನ ಪೂಜೆ ಮಾಡುವಾಗ ಮೊದಲು ಗಂಟೆಗೆ ಪೂಜೆ ಮಾಡಿ ನಂತರ ದೇವರ ಪೂಜೆ ಶುರು ಮಾಡ್ತೇವೆ. ಶುಭ ಕಾರ್ಯಗಳಿಗೆ ಗಂಟೆ ಬಾರಿಸುವ ನಾವು ಶ್ರಾದ್ದದ ದಿನ ಗಂಟೆಯನ್ನು ಬಾರಿಸುವುದಿಲ್ಲ. ಕಾರಣ ಪಿತೃಗಳು ಒಳಬರುವುದಿಲ್ಲ. ಶ್ರಾದ್ದ ಮುಗಿದ ಮೇಲೆ ಸಂಜೆ ದೇವರಿಗೆ ಗಂಟೆ ಬಾರಿಸಿ ಮಂಗಳಾರತಿ ಮಾಡ್ತೇವೆ. ಅದಕ್ಕಾಗಿಯೇ ಗಂಟೆನಾದಕ್ಕೆ ಬಹಳ ಮಹತ್ವವಿದೆ. ದೇವಾಲಯದಲ್ಲಿ ಗಂಟೆಗಳನ್ನು ನೇತು ಹಾಕುವುದಕ್ಕೆ ಆಧ್ಯಾತ್ಮಿಕ ಮಾತ್ರವಲ್ಲ, ವೈಜ್ಞಾನಿಕ ಕಾರಣಗಳೂ ಇವೆ. ದೇವಾಲಯದ ಗಂಟೆಗಳನ್ನು ಹಲವಾರು ಲೋಹಗಳು ಮತ್ತು ಮಿಶ್ರಲೋಹಗಳಿಂದ ರಚಿಸಲಾಗಿದೆ ಮತ್ತು ಈ ಲೋಹಗಳ ಪ್ರಮಾಣವನ್ನು ನಿಖರವಾಗಿ ವೈಜ್ಞಾನಿಕ ಲೆಕ್ಕಾಚಾರಗಳೊಂದಿಗೆ ಬೆರೆಸಲಾಗ್ತದೆ. ನೀವು ಗಂಟೆಯನ್ನು ಬಾರಿಸಿದಾಗ ಮೆದುಳಿನ ಎಡ ಮತ್ತು ಬಲಭಾಗಗಳ ನಡುವೆ ಸಂಪೂರ್ಣ ಸಾಮರಸ್ಯವನ್ನು ತಂದು ನಿಮ್ಮನ್ನು ಸರ್ವೋಚ್ಚ ಶಾಂತ ಸ್ಥಿತಿಗೆ ತರ್ತದೆ.
ಗಂಟೆ ಬಾರಿಸಿದಾಗ ವಾತಾವರಣದಲ್ಲಿ ಕಂಪನ ಉಂಟಾಗ್ತದೆ. ಈ ಕಂಪನದ ಪ್ರಯೋಜನವೆಂದರೆ ಅದರ ಪ್ರದೇಶದಲ್ಲಿ ಬರುವ ಎಲ್ಲ ಬ್ಯಾಕ್ಟೀರಿಯಾಗಳು, ವೈರಸ್ಗಳು ಮತ್ತು ಸೂಕ್ಷ್ಮಜೀವಿಗಳು ನಾಶವಾಗ್ತವೆ. ಇದರಿಂದಾಗಿ ಸುತ್ತಮುತ್ತಲಿನ ಪರಿಸರವು ಶುದ್ಧವಾಗ್ತದೆ. ಇನ್ನು ಆರತಿ ವೇಳೆ ನಿರಂತರವಾಗಿ ಗಂಟೆ ಬಾರಿಸುವುದರಿಂದ ಏಕಾಗ್ರತೆ ಮೂಡ್ತದೆ ಎಂಬ ಕಾರಣಕ್ಕೆ ಗಂಟೆ ಮೊಳಗಿಸಲಾಗ್ತದೆ. ನಮ್ಮ ಏಕಾಗ್ರತೆಯನ್ನು ದೇವರ ಕ್ರಿಯೆಯಲ್ಲಿ ತಲ್ಲೀನಗೊಳ್ಳುವಂತೆ ಮಾಡ್ತದೆ. ದೇವಾಲಯ ಪ್ರವೇಶಿಸುವ ಭಕ್ತರು ಗಂಟೆ ಬಾರಿಸಿದಾಗ ಅವರಲ್ಲಿ ಭಕ್ತಿಭಾವವನ್ನು ಮೂಡಿಸ್ತದೆ. ಗಂಟೆ ಬಾರಿಸಿದಾಗ ಹೊರಬರುವ ಶಬ್ದವು ಓಂಕಾರ ಶಬ್ದಕ್ಕೆ ಹೋಲ್ತದೆ. ಆದ್ದರಿಂದ ದೇವಸ್ಥಾನದಲ್ಲಿ ಅಥವಾ ಪೂಜೆಯ ಸಮಯದಲ್ಲಿ ಗಂಟೆ ಬಾರಿಸಿದಾಗ ಅದರಿಂದ ಹೊರಬರುವ ಸದ್ದು ಓಂಕಾರಕ್ಕೆ ಸಮವಾಗಿರ್ತದೆ. ಗಂಟೆಯನ್ನು 1, 2 ಅಥವಾ 3 ಬಾರಿ ಮಾತ್ರ ಬಾರಿಸಿದರೆ ಒಳ್ಳೆಯದು. ದೇವಸ್ಥಾನದ ದರ್ಶನ ಮುಗಿಸಿ ಹೊರ ಹೋಗುವಾಗ ಮಾತ್ರ ಗಂಟೆಯನ್ನು ಬಾರಿಸಬಾರದು. ದೇವಸ್ಥಾನವನ್ನು ಪ್ರವೇಶಿಸುವ ಸಮಯದಲ್ಲಿ ಮತ್ತು ಆರತಿಯ ಸಮಯದಲ್ಲಿ ಗಂಟೆಯನ್ನು ಬಾರಿಸಬೇಕು.